ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಈ ದಿವಸ ನಾನು ನಾರಾಯಣ ಹೃದಯ ರಂಗೋಲಿ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ, ಮತ್ತು ನಾರಾಯಣ ವರ್ಮವನ್ನು ಹೇಳೋದ್ರ ಬಗ್ಗೆನೂ ಇದರೊಳಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಂತೆ. ನೋಡಿರಿ, ಒಂದು ವೃತ್ತವನ್ನು ಹಾಕ್ಕೊಂಡು ಮೊದಲನೇದಾಗಿ ಅದರೊಳಗಡೆ ಶ್ರೀಕಾರವನ್ನು ಬರಿಬೇಕು. ಶ್ರೀಕಾರವನ್ನು ಬರೆದ್ರೆ ಅಲ್ಲಿ ಲಕ್ಷ್ಮಿಯ ಸನ್ನಿಧಾನ ಬರುತ್ತೆ. ಆದ ಕಾರಣ ಲಕ್ಷ್ಮಿ ಇಲ್ಲದೆ ನಾರಾಯಣ ಇಲ್ಲ, ನಾರಾಯಣ ಇಲ್ಲದೆ ಲಕ್ಷ್ಮಿ ಇಲ್ಲ. ಹಾಗಾಗಿ ಶ್ರೀಕಾರವನ್ನು ಬರೆದಾದ ಮೇಲೆ ನಾವು ಹೀಗೆ ವೃತ್ತಕ್ಕೆ ನಾಲ್ಕು ದಿಕ್ಕಿಗೂ ಗೆರೆಗಳನ್ನು ಎಳ್ಕೋಬೇಕು. ಈ ಥರ ಹಾಕಿದ್ರೆ ನಿಮಗೆ ತುಂಬ ಸುಲಭ ಆಗುತ್ತೆ ಅಂತ ಹೀಗೆ ತೋರಿಸ್ತಾ ಇದ್ದೀನಿ ನಾನು. ಆಮೇಲೆ ಮಧ್ಯದಲ್ಲಿ ಒಂದೊಂದು ಗೆರೆಗಳನ್ನು ಹಾಕಬೇಕು. ನಾನು ನಾರಾಯಣ ಹೃದಯದ ರಂಗೋಲಿಯ ವಿಶೇಷತೆ ಮತ್ತು ನಾರಾಯಣ ವರ್ಮವನ್ನು ಹೇಗೆ ಹೇಳ್ಕೋಬೇಕು ಮತ್ತು ಲಕ್ಷ್ಮೀ ಹೃದಯವನ್ನು ಹೇಗೆ ಹೇಳ್ಕೋಬೇಕು ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಂತೆ. ಈಗಾಗಲೇ ನಾನು ಲಕ್ಷ್ಮೀ ಹೃದಯ ರಂಗೋಲಿಯನ್ನು ತೋರಿಸಿದ್ದೀನಿ. ಅದರ ಲಿಂಕನ್ನು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ಎರಡನ್ನೂ ಹಾಕಬೇಕು ನಾವು ಒಟ್ಟೊಟ್ಟಿಗೆ ಹಾಕೋದಾದರೆ. ನೋಡಿರಿ, ಈ ಥರ ಮಧ್ಯದಲ್ಲಿನೂ ಗೆರೆಗಳನ್ನು ಎಳ್ಕೋಬೇಕು. ಆದಮೇಲೆ ಐದೈದು ಚುಕ್ಕೆಗಳನ್ನು ಇಟ್ಕೋಬೇಕು. ಪ್ರತಿಯೊಂದು ಗೆರೆಗೂ ಐದೈದು ಚುಕ್ಕೆಗಳನ್ನು ಇಡಬೇಕು. ನಾನು ಇಲ್ಲಿ ಇಡ್ತಾ ಇದ್ದೀನಿ ನೋಡಿರಿ ಈ ಥರ. ಆಮೇಲೆ ಯಾವ ಥರ ಈ ಒಂದು ಚುಕ್ಕೆಗಳನ್ನು ಜೋಡಿಸ್ಬೇಕಂತ ತೋರಿಸ್ತೀನಿ. ಇಲ್ಲಿ ನೋಡಿರಿ, ಇಲ್ಲಿ ಒಂದು ಗೆರೆಯಿಂದ ಮೂರನೇ ಚುಕ್ಕೆಗೆ ಒಂದು ಲೈನನ್ನು ಎಳ್ಕೋಬೇಕು ಈ ಥರ. ನೀವು ಯಾವ ಗೆರೆಯಿಂದಾದರೂ ಎಳ್ಕೊಳ್ರಿ, ಪರವಾಗಿಲ್ಲ. ಮತ್ತು ಅದರ ಮೇಲ್ಗಡೆ ಚುಕ್ಕೆಯಿಂದ ನಾಲ್ಕನೇ ಚುಕ್ಕೆಗೆ ಈ ಥರ. ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಈ ಒಂದು ನಾರಾಯಣ ಹೃದಯ ರಂಗೋಲಿಯನ್ನು ಹಾಕೋದ್ರಿಂದ ತುಂಬ ವಿಶೇಷ ಫಲ ಇದೆ. ಎಷ್ಟು ಕಷ್ಟಗಳಿದ್ರೂ ನಾವು ಆ ಕಷ್ಟಗಳಿಂದ ಪಾರಾಗ್ಬೋದು. ಆಮೇಲೆ ಬಡತನ ಇದ್ದರೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಈ ಒಂದು ರಂಗೋಲಿಯನ್ನು ನೀವು ಹಾಕೋದಾದರೆ ಇಪ್ಪತ್ತೊಂದು ದಿವಸ ಅಥವಾ ನಲವತ್ತೊಂದು ದಿವಸ ನೀವು ಈ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಪ್ರತಿನಿತ್ಯ ರಂಗೋಲಿ ಹಾಕಬೇಕು, ಪೂಜೆ ಮಾಡ್ಕೋಬೇಕು, ದೀಪಗಳನ್ನು ಹಚ್ಚಿಡಬೇಕು, ಆಮೇಲೆ ನಾರಾಯಣ ವರ್ಮವನ್ನು ಹೇಳ್ಕೋಬೇಕು. ನಾರಾಯಣ ವರ್ಮವನ್ನು ಹೇಳ್ಕೊಂಡು ಆಮೇಲೆ ನೀವು ಲಕ್ಷ್ಮೀ ಹೃದಯವನ್ನು ಹೇಳ್ಕೊಂಡು ಮತ್ತೆ ನಾರಾಯಣ ವರ್ಮವನ್ನು ಹೇಳ್ಕೋಬೇಕು. ಅದು ಪದ್ಧತಿ. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಂತೆ ನಿಮಗೆ. ನೋಡಿರಿ, ಈ ಥರ ಗೆರೆಗಳನ್ನು ಹಾಕಬೇಕು. ಈ ಥರ ಎಲ್ಲ ಗೆರೆಗಳನ್ನು ಹಾಕಾದ್ಮೇಲೆ ಜೋಡಿಸ್ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಗೆರೆಗಳನ್ನು ಜೋಡಿಸ್ತಾ ಹೋಗಬೇಕು.
ತುಂಬ ವಿಶೇಷವಾದ ಫಲ ಇದೆ ಈ ಒಂದು ರಂಗೋಲಿ ಹಾಕೋದ್ರಿಂದ. ನೀವು ಒಂದು ಸಲ ಶುರು ಮಾಡಿದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅಷ್ಟು ಒಂದು ಶಕ್ತಿಯುತವಾದಂತಹ ರಂಗೋಲಿ. ಮತ್ತು ನಾರಾಯಣ ವರ್ಮ ಸ್ತೋತ್ರನೂ ಅಷ್ಟೇ. ವರ್ಮ ಅಂತಂದರೆ ಕವಚ, ಕವಚದ ಥರ ನಾವು ಕವಚಗಳನ್ನು ಹೇಳ್ತೀವಲ್ಲ ಆ ಥರ ಭಗವಂತ ನಮಗೆ ಕವಚ ಆಗಿ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ. ಆದ ಕಾರಣ ನಾರಾಯಣ ವರ್ಮ ತುಂಬ ವಿಶೇಷವಾಗಿದೆ. ಅದನ್ನು ನಾನು ಹೇಳಿ ತೋರಿಸ್ತೀನಂತೆ. ಲಕ್ಷ್ಮೀ ಹೃದಯವನ್ನು ಹೇಳ್ತೀನಿ. ಅದೆರಡನ್ನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ. ಇಲ್ಲ ನಮಗೆ ನಲವತ್ತೊಂದು ದಿನ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ನೀವು ಶುಕ್ರವಾರ ಮಂಗಳವಾರನೂ ಈ ಒಂದು ರಂಗೋಲಿಯನ್ನು ಹಾಕ್ಕೋಬೋದು. ಲಕ್ಷ್ಮೀ ಹೃದಯನೂ ಹಾಕಬೇಕು ಜೊತೆಗೆ. ನಾರಾಯಣ ಹೃದಯ ಹಾಕಿ ಲಕ್ಷ್ಮೀ ಹೃದಯನೂ ಹಾಕಬೇಕು. ಇಲ್ಲ ಅಂತಂದರೆ ನಾರಾಯಣ ಹೃದಯ ಒಂದೇ ಹಾಕಿಬಿಟ್ಟು ನೀವು ಎರಡನ್ನೂ ಹೇಳ್ಕೋಬೇಕು. ಬರೀ ನಾರಾಯಣ ವರ್ಮ ಒಂದೇ ಹೇಳ್ಕೊಳ್ಳೋದಲ್ಲ, ನಾರಾಯಣ ವರ್ಮವನ್ನು ಹೇಳ್ಕೊಂಡು ಲಕ್ಷ್ಮೀ ಹೃದಯ ಹೇಳ್ಕೊಂಡು ಮತ್ತೆ ನಾರಾಯಣ ವರ್ಮವನ್ನು ಹೇಳ್ಕೋಬೇಕು. ಇದು ಪದ್ಧತಿ, ಇದೇ ಥರನೇ ಹೇಳಬೇಕು. ಹಾಗಾಗಿ ನೋಡಿರಿ, ನಾನು ಇಲ್ಲೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ರಂಗೋಲಿ ಮುಗ್ದಿದೆ. ಈ ಥರ ಹಾಕ್ಕೋಬೇಕು. ಆಮೇಲೆ ಶಂಖಚಕ್ರಗಳನ್ನು ಹಾಕಿ ಸೂರ್ಯಚಂದ್ರರನ್ನು ಬರಿಬೇಕು. ಹೇಳಿದ್ನಲ್ಲ, ನಿಮಗೆ ಸಾಧ್ಯವಾದರೆ ಲಕ್ಷ್ಮೀ ಹೃದಯ ರಂಗೋಲಿನೂ ಪಕ್ಕದಲ್ಲಿ ಹಾಕ್ಕೊಳ್ಳಿ. ಆಗಿಲ್ಲ ಅಂತಂದರೆ ನಾರಾಯಣ ಹೃದಯ ರಂಗೋಲಿ ಒಂದೇ ಹಾಕ್ಕೊಂಡು ನೀವು ಪಾರಾಯಣವನ್ನು ಮಾತ್ರ ಎರಡನ್ನೂ ಮಾಡಬೇಕು. ಒಂದು ಮಾಡಿದರೆ ಫಲ ಇಲ್ಲ. ನೋಡಿರಿ, ಈ ಥರ ಶ್ರೀಕಾರವನ್ನು ಬರ್ಕೊಂಡು ನಮೋ ನಾರಾಯಣಾಯ ನಮಃ ಅಂತ ಬರೆದು ಸೂರ್ಯಚಂದ್ರರು ಶಂಖಚಕ್ರಗಳನ್ನು ಹಾಕಬೇಕು. ಆಮೇಲೆ ಗದಾ ಪದ್ಮವನ್ನು ಹಾಕಬೇಕು. ಇದು ಭಗವಂತನ ಚಿಹ್ನೆಗಳು. ಶಂಖ, ಚಕ್ರ, ಗದಾ, ಪದ್ಮ, ಸೂರ್ಯಚಂದ್ರರು ತುಂಬ ಮುಖ್ಯ. ಹಾಗಾಗಿ ಅವ್ರನ್ನೂ ಹಾಕಬೇಕು. ಆಮೇಲೆ ಇದಿಷ್ಟನ್ನು ಹಾಕ್ಕೊಂಡು ನೀವು ಈ ಒಂದು ನಾರಾಯಣ ವರ್ಮವನ್ನು ಪಾರಾಯಣ ಮಾಡೋದ್ರಿಂದ ತುಂಬ ವಿಶೇಷ ಫಲ ಇದೆ. ಸಾಧ್ಯವಾದರೆ ನಲವತ್ತೊಂದು ದಿವಸ ನೀವು ಈ ಒಂದು ವ್ರತವನ್ನು ಮಾಡಿರಿ. ಆಗಿಲ್ಲ ಅಂತಂದರೆ ನೀವು ಶುಕ್ರವಾರ ಮಂಗಳವಾರ ತಪ್ಪದೆ ರಂಗೋಲಿಯನ್ನು ಹಾಕ್ಕೊಂಡು ನಾರಾಯಣ ವರ್ಮ ಮತ್ತು ಲಕ್ಷ್ಮೀ ಹೃದಯವನ್ನು ಪಾರಾಯಣವನ್ನು ಮಾಡಬೇಕು. ವಿಶೇಷವಾದ ಹಬ್ಬದ ದಿನಗಳಲ್ಲಿ ಹಾಕ್ಬೋದು. ಮತ್ತು ಈಗಂತೂ ಧನುರ್ಮಾಸ ಇದೆ, ಈಗಲೂ ನಾರಾಯಣ ಹೃದಯ ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕ್ಕೊಂಡು ಈ ಒಂದು ನಾರಾಯಣ ವರ್ಮ ಲಕ್ಷ್ಮೀ ಹೃದಯವನ್ನು ಪಾರಾಯಣವನ್ನು ಮಾಡ್ಬೋದು ನಿತ್ಯದಲ್ಲಿ. ಮತ್ತು ಈಗ ನಾರಾಯಣ ವರ್ಮವನ್ನು ನಾನು ಹೇಳ್ತೀನಿ. ಇದು ಹೇಳುವ ಪ್ರಕಾರ ಮೊದಲು ನಾರಾಯಣ ವರ್ಮವನ್ನು ಹೇಳಿ, ನಂತರದಲ್ಲಿ ಲಕ್ಷ್ಮೀ ಹೃದಯವನ್ನು ಹೇಳಬೇಕು, ಮತ್ತು ನಾರಾಯಣ ವರ್ಮವನ್ನು ಹೇಳಬೇಕು. ಎರಡು ಸಲ ನಾರಾಯಣ ವರ್ಮ, ಮಧ್ಯದಲ್ಲಿ ಲಕ್ಷ್ಮೀ ಹೃದಯವನ್ನು ಹೇಳಬೇಕು.
ಸಕಲ ಋಷಿಗಳಲ್ಲಿ ಹರಿನಮ್ಮ ಸ್ವಾಮಿಯಾಗಿ ರಕ್ಷಿಸು. ಜಲದಲ್ಲಿ ಮಚ್ಚಾವತಾರನಾಗಿ, ಸ್ಥಳದಲ್ಲಿ ವಾಮನನಾಗಿ ರಕ್ಷಿಸು ನಿಮ್ಮ ನೆನೆವರ. ಆಕಾಶದಲ್ಲಿ ತ್ರಿವಿಕ್ರಮನಾಗಿ ರಕ್ಷಿಸು. ಭಯಗಳಲ್ಲಿ ನಾರಸಿಂಹನಾಗಿ, ಮಾರ್ಗದಲ್ಲಿ ವರಾಹನಾಗಿ ರಕ್ಷಿಸು ನಿಮ್ಮ ನೆನೆವರ. ಪರ್ವತಾಗ್ರಹದಲ್ಲಿ ಪರಶುರಾಮನಾಗಿ ರಕ್ಷಿಸು. ಪರದೇಶದಲ್ಲಿ ರಾಮಚಂದ್ರನಾಗಿ ರಕ್ಷಿಸು ನಿಮ್ಮ ನೆನೆವರ. ಆಶ್ರಯದಲ್ಲಿ ನರನಾರಾಯಣನಾಗಿ ರಕ್ಷಿಸು. ಅಯೋಗ್ಯರಲ್ಲಿ ದತ್ತಾತ್ರೇಯನಾಗಿ ರಕ್ಷಿಸು. ಕರ್ಮಬಂಧಗಳೆಲ್ಲ ಕಳೆದು ರಕ್ಷಿಸು ಕಪಿಲಮೂರ್ತಿಯಾಗಿ. ಪ್ರಾತಃ ಕಾಲದಲ್ಲಿ ಕೇಶವ ನಮ್ಮ ರಕ್ಷಿಸು. ಸಾಯಂಕಾಲದಲ್ಲಿ ಗೋವಿಂದ ನಮ್ಮ ರಕ್ಷಿಸು. ಅಪರಾಹ್ನ ಕಾಲಗಳೆಲ್ಲ ಕಳೆದು ರಕ್ಷಿಸು. ನಮ್ಮ ಸಕಲ ಕಾಲಗಳಲ್ಲಿ ನರಕದಿಂದ ಕೂರ್ಮನಾಗಿ ರಕ್ಷಿಸು. ವಿಪತ್ತಿನಿಂದ ಧನ್ವಂತರಿಯಾಗಿ ರಕ್ಷಿಸು. ಅನ್ಯದೇವತೆ ಭಜನೆ ಕಳೆದು ರಕ್ಷಿಸಯ್ಯ ಶ್ರೀಕೃಷ್ಣ ಮೂರ್ತಿಯಾಗಿ. ಅಜ್ಞಾನ ವಿಷಯಗಳ ಕಳೆದು ರಕ್ಷಿಸು ವೇದವ್ಯಾಸ ಮೂರ್ತಿಯಾಗಿ. ಕೃಷ್ಣನ ಶಂಖವೇ ನಿಮ್ಮ ದನಿದುರಿ ರಾಕ್ಷಸರ ಎದೆ ಒಡೆಸಿ ಭಯಬಡಿಸಿ ಲಯವನ್ನೇ ಮಾಡಿಸಿ ಪೂತ ಗಂಧರ್ವರು ಕೂಷ್ಮಾಂಡ ತೋರಿಸಲು ವಿಷ್ಣುಗಧೆ ರಾಕ್ಷಸರ ಒಡೆದು ಚೂರ್ಣವ ಮಾಡಿ ಕಿಡಿಗಳಂತೆ ಭೂಮಿಯ ಮೇಲೆ ಆಧರಿಸಿ ಶತಚಂದ್ರ ಪ್ರಭೆಯಂತೆ ಹೊಳೆವ ಹರಿಯು ನಮ್ಮ ಮತಿವಂತರು ವೈರಿಗಳ ಕಣ್ಣಿಗೆ ಕಾಣಬಾರದು ಮಾಡಿ ತೋರಿಸಿ ತಮ್ಮ ದಿವ್ಯ ತೇಜಗಳ ಧರ್ಮ ವಿಷಯದಲ್ಲಿ ಹಯಗ್ರೀವನಾಗಿ ರಕ್ಷಿಸು. ಮಧ್ಯಾಹ್ನ ಕಾಲದಲ್ಲಿ ಮಧುಸೂದನನಾಗಿ, ಸಾಯಂಕಾಲದಲ್ಲಿ ಶ್ರೀವತ್ಸಮೂರ್ತಿಯಾಗಿ, ಉಷಃಕಾಲದಲ್ಲಿ ಜನಾರ್ದನನಾಗಿ ರಕ್ಷಿಸು. ಅರ್ಧರಾತ್ರಿಯಲ್ಲಿ ಹೃಷಿಕೇಶನಾಗಿ, ಅಪರಾತ್ರಿಯಲ್ಲಿ ರಕ್ಷಿಸಯ್ಯ ಶ್ರೀವತ್ಸಮೂರ್ತಿಯಾಗಿ. ಸಾಮವೇದಕ್ಕೆ ಅಭಿಮಾನಿಯಾದ ಗರುಡ ವಾಹನನೇ ಸಲಹೆನ್ನ ವಿಷದ ಭಯಗಳ ಬಿಡಿಸಿ ಕೃಷ್ಣ ಮುಕುಟಾಧರನೆ ರಕ್ಷಿಸೋ ನಮ್ಮನ್ನು ಪ್ರಾಣೇಂದ್ರಿಯದಿಂದ ಬುದ್ಧಿಯಿಂದ ದಿಕ್ಕು ದಿಕ್ಕುಗಳಲ್ಲಿ ನಾರಸಿಂಹಮೂರ್ತಿಯಾಗಿ ನಾರಸಿಂಹನಾದಗಳಿಂದ ಎಲ್ಲ ಪರಿಯಿಂದ ಭಕ್ತರನ್ನೆಲ್ಲ ನರಹರಿ ಇದ್ದು ರಕ್ಷಿಸೋ. ಗುರುಮಧ್ವರಾಯರ ಗುರುವಿಶ್ವವ್ಯಾಪಕರ ಸುವಿಷ್ಣು ವೈಷ್ಣವರ ಮಗನಂತೆ ನಿಮ್ಮ ಸುನಾಮ ಎಂದು ಪಾಡಿ ಸುಖಿಯಾಗಿ ಜಮದಗ್ನಿವತ್ಸ ಪ್ರಹ್ಲಾದ ವರದ ಅಸುರರ ಗೆಲಿದ ಬಲರಾಮ ಜಾನಕೀ ವಲ್ಲಭ ಜಯ ಜಯ ರಾಮ ನಿತ್ಯ ವೈಕುಂಠ ನಿಜ ಗೋವಿಂದ ಅಂಬರೀಷರಾಯಗ ವರಗಳ ಕೊಟ್ಟ ನಂಬಿದ ಭಕ್ತರಿಗೆ ಅಭಯ ಕೊಟ್ಟ ಯಶೋದೆಯ ಮನ ಉದ್ಧರಿಸಿದ ಹಯವದನ ರಕ್ಷಿಸು. ಷಷ್ಠಸ್ಕಂದ ಅಷ್ಟಮೋಧ್ಯಾಯ. ಇಂದ್ರನಿಗೆ ಉಪದೇಶಿಸಿದ ನಾರಾಯಣವರ್ಮ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ನಾರಾಯಣವರ್ಮ. ಇದನ್ನು ರಂಗೋಲಿ ಹಾಕ್ಕೊಂಡು ನೀವು ನಾರಾಯಣ ವರ್ಮವನ್ನು ಹೇಳಿಕೊಂಡು ಮತ್ತು ಲಕ್ಷ್ಮೀ ಹೃದಯವನ್ನು ಹೇಳಿಕೊಂಡು ಮತ್ತು ನಾರಾಯಣ ವರ್ಮವನ್ನು ಹೇಳ್ಕೋಬೇಕು. ಈಗ ನಾನು ಲಕ್ಷ್ಮೀ ಹೃದಯವನ್ನು ಹೇಳ್ತೀನಿ. ಶ್ರೀ ಲಕ್ಷ್ಮೀ ಹೃದಯ. ಶ್ರೀದೇವಿ ತಾನು ಶ್ರೀಧಾಮನ್ನ ಮನೆಯಲ್ಲಿ ಆದಿ ಅಂತ್ಯಗಳಿಲ್ಲದಿರಲು ಚೌದ್ಯ ಸುಖ ರೂಪದಿಂದ ಅವಳಿಗೆ ವೇದವಾಲಿಗಳ ಓದುತ್ತಿರಲು ಅವಳಿಂದೆ ಹರಿಯು ಮೂರು ಮನೆಗಳಿಪ್ಪಾಲಯಕ್ಕೆ ಅನ್ನ ಭಯವಿಲ್ಲ, ಮೊದಲೇ ಉದಕವಿಲ್ಲ, ಆದ ಕಾರಣದಿಂದ ಮುದಿತಾನಾದಳು. ಅಚ್ಚುತಗೆ ಅಂಬುಧಿಯಾದಳು. ಆಗ ಮಹಾಲಕುಮಿ ಅಂಬರದ ಆಭರಣವಾದಳು, ಪೊಂಬಣ್ಣದ ಆಲದೆಲೆಯಾದಳು. ಏನೆಂಬೆ ಇವಳ ಸಾಹಸಕ್ಕೆ? ಶ್ರೀಭೂ ದುರ್ಗೆಯರ ಆಲಿಸಿದನು ಹರಿಯು ತಾ ಆಲದೆಲೆಯ ಮೇಲೆ ಮಲಗಿದನು. ಅಚ್ಯುತನ ಹೃದಯದಲೆ ಲಿಂಗವಿಶಿಷ್ಟರಾದ ಇನಿತು ಜೀವರ ಹಿಡಿ ತುಂಬಾಕೊಂಡು ತನಯನ ನೂರು ವರ್ಷ ಪರ್ಯಂತದಿ ವನಜಾಕ್ಷ ವಟಪತ್ರಶಯನನಾಗಿ ಜನರೆಲ್ಲ ತಮ್ಮ ಗತಿಗೆ ತಕ್ಕ ಸಾಧನವ ಸಾಧಿಸಿಕೊಳ್ಳಲೆಂದು ಕರುಣೆ ಪುನರಪಿ ಸೃಷ್ಟಿಯ ಮಾಡುವೆನೆಂದು ಲಾಲನೆಗೆ ಪ್ರಕೃತಿಯ ಮಮತೆಯಿತ್ತು ಗುಣತ್ರಯಾತ್ಮಕ ಸೂಕ್ಷ್ಮ ತತ್ವರಾಶಿಯ ಜೀವರನು ಸೃಜಿಸಿದ ಹಯವದನನು. ಇತಿ ಶ್ರೀ ಲಕ್ಷ್ಮೀ ಹೃದಯಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಲಕ್ಷ್ಮೀ ಹೃದಯ. ಈ ಲಕ್ಷ್ಮೀ ಹೃದಯ ತುಂಬ ಚಿಕ್ಕದಾಗಿದೆ. ನಾರಾಯಣ ವರ್ಮವನ್ನು ಹೇಳಿಕೊಂಡು ಲಕ್ಷ್ಮೀ ಹೃದಯವನ್ನು ಹೇಳಿಕೊಂಡು ಮತ್ತೆ ನಾರಾಯಣ ವರ್ಮವನ್ನು ಇನ್ನೊಂದು ಸಲ ಹೇಳ್ಕೋಬೇಕು. ಇಷ್ಟು ಮಾಡಿಕೊಂಡು ನೀವು ರಂಗೋಲಿಗಳಿಗೆ ಆರತಿಯನ್ನು ಮಾಡ್ಬೋದು. ಪ್ರತಿನಿತ್ಯವಾಗಿ ಸಾಧ್ಯವಾದರೆ ಹಾಕ್ಬೋದು. ಶುಕ್ರವಾರ ಮಂಗಳವಾರಗಳಲ್ಲಿ ಹಾಕ್ಬೋದು, ಮತ್ತು ವಿಶೇಷ ಹಬ್ಬಗಳಲ್ಲಿ ಹಾಕ್ಬೋದು. ಇಲ್ಲ ನಾವು ಏನಾದರೂ ಒಂದು ಕಾರ್ಯಕ್ಕೆ ಅಂದ್ಕೊಂಡು ಹಾಕ್ತೀವಿ ಅಂತಂದರೆ ನಲವತ್ತೊಂದು ದಿವಸ ಈ ರಂಗೋಲಿಗಳನ್ನು ಹಾಕಿ ನೀವು ಈ ಒಂದು ಸ್ತೋತ್ರಗಳನ್ನು ಪಾರಾಯಣ ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ನೀವು ಏನನ್ನಾದರೂ ನೈವೇದ್ಯವನ್ನು ಮಾಡ್ಬೋದು. ಹಾಲು ಸಕ್ಕರೆ ಇಲ್ಲ ಬರೀ ಸಕ್ಕರೆಯನ್ನಾದರೂ ನೈವೇದ್ಯ ಮಾಡಿ ನಿತ್ಯದಲ್ಲಿ ಆರತಿಯನ್ನು ಮಾಡಬೇಕಾಗತ್ತೆ. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ಇದಿಷ್ಟು ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ವರ್ಮವನ್ನು ಹೇಳುವ ರೀತಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ. ಹೇಳಿಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ಪಾರಾಗ್ರಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.